ತೊಡೆ ತಟ್ಟಿ ಹೇಳ್ತೀನಿ, we made it. ಏ ಕೊನೆಗೂ ನಮ್ಮ ರೈಡು ಮುಕ್ತಾಯ ಆಗ್ತಾ ಇದೆ. ನಾವಿವಾಗ ಬೆಂಗಳೂರು ಕಡೆಗೆ ನಮ್ಮ ಪಯಣನ ಬೆಳೆಸ್ತಾ ಇದೀವಿ.
ನೋಡಿ, ನಾವು ಅನು ಫಾರ್ಮ್ ಹೌಸಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಬಂದಿದೆ ನವಿ ಅವ್ರು ಇವಾಗ ನಮಗೆ ಪಟಾಕಿ ಹಚ್ತಾ ಇದ್ದಾರೆ, ಸರ ಪಟಾಕಿ ಹಚ್ತಾ ಇದ್ದಾರೆ. ತೌಸಂಡ್ ವರ್ಡ್ಸ್.
ನನ್ಕಿಂತ ಜಾಸ್ತಿ ಅವರೇ ಖುಷಿ ಆಗ್ಬಿಡಿ.
ನಾವು ಹಿಂದೆ ಹೋಗೋಣ ಬಾಮ, ಅದು ಯಾಕೋ ಇಷ್ಟು ಉದ್ದ ಇದೆ ಅದು.
ನನ್ಕಿಂತ ನನ್ನ ಗಂಡನೇ ಫುಲ್ ಖುಷಿ ಆಗ್ಬಿಟ್ಟು.
ಹ್ಞೂ ನೋಡಿ. ಯಾವ ಥರ welcome ಮಾಡ್ತಾ ಇದ್ದಾರೆ ನೋಡಿ. ಕೈ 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 ಕಡು ಅನ. ಏ
Thank you, thank you so much.
Okay, so ನೋಡಿ ಫುಲ್ ಪಟಾಕಿ ಗಿಟಾಕಿ ಎಲ್ಲ ಹೊಡೆದೆ ಡಿಂಕಿ ಚಕ್ಕ ಡಿಂಕಿ ಚಕ್ಕ ಅಂತ ಎಂಟ್ರಿ ಕೊಟ್ರು. ಆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಇಪ್ಪತ್ತೆಂಟು ದಿನಗಳ ಕಾಲ ರೈಡ್ ಮಾಡಿದೀವಿ ಇಬ್ರು, ಎದ್ದೋ ಬಿದ್ದೋ ಅಂತೆಲ್ಲ ಮಾಡ್ಕೊಂಡು. ಈಸಿ ಎಲ್ಲ ಗುರು ನೋಡ್ದಂಗೆ. ಸೊ ಒಂದು ವಂಡರ್ಫುಲ್ welcome ಸಿಕ್ಕಿದೆ. ನಾಳೆ ಬೆಂಗಳೂರು ಸಿಟಿಗೆ ಎಂಟ್ರಿ ಆಗ್ತೀವಿ. ಸೊ ಇದು ನಮ್ಮ ಅಮ್ಮ ಅನಿತಾ ಅವರ ಫಾರ್ಮ್ ಹೌಸ್ ಕೋಲಾರ್ ಮುಳಬಾಗ್ಲಲ್ಲಿ ಇದೀವಿ ಈಗ. ಸೊ ನಾಳೆ ಬೆಂಗಳೂರು ಸಿಟಿಗೆ ಹೋದ್ಮೇಲೆ ಅಲ್ಲಿ ಹೆಂಗಿರುತ್ತೆ welcome ನೋಡೋಣ. ಸೊ thank you Navi ಅವರೇ, ಬಹಳ ಪ್ರೀತಿಯಿಂದ thank you so much, thank you. ನಾವು ಬೆಂಗಳೂರಿಗೆ ಹೋದ್ರೆ ಈ ಥರ ಎಂಟ್ರಿ ಯಾರು ಪಟಾಕಿ ಹೊಡ್ಕೊಡಲ್ಲ ಬಿಡಿ.
అదేమేమో చెప్తారు కదా, చెప్పు. ఆ కన్ను ఈ కన్ను ఈ కన్ను.
ನೋಡಿ ಕುಂಬಳಕಾಯಿಯಲ್ಲಿ ದೃಷ್ಟಿ ಹೊಡೆಸ್ತಾ ಇದೀವಿ ಇವಾಗ, ಫುಲ್ ದೃಷ್ಟಿ.
దిష్టి, పురుగు దిష్టి, నా దిష్టి, అందరి దిష్టి. అంతేనా?
ಹ್ಞೂ
ಓಕೆ. ಕೊಟ್ನಾ? ಹಾಂ,
ಏ ಜೋ ಜೋರಾಗಿ ಎರಡು ಸೇರಿಸಿ ತೆಗಿ.
ಎರಡು ಸೇರಿಸಿ ತೆಗ್ದಿದ್ದೀನಮ್ಮ. ಒಂದು ರೌಂಡ್ ಹಾಕ್ಬೇಕಷ್ಟೇ ಇನ್ನು.
ಕರ್ಪೂರ ಕೆಳಗಾಕು ಇವಾಗ.
ಕೊಟ್ನಾ?
ಹಾಂ
ರೆಡಿ?
ಎನ್ಪಕ್ಕ.
ಹಾಂ, ಗಟ್ಟಿಗೆ ಒಂದು ಇಡಿ.
ಡಿಂಕಿ ಚಕ್ಕ.
The next day.
Hello ನಮಸ್ಕಾರ ಆ್ಯಂಡ್ welcome to ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ. ಗುರುವೇ, ಇಪ್ಪತ್ತೆಂಟು ದಿನದ ಜರ್ನಿ ಕೊನೆಗೂ ಬೆಂಗಳೂರು ಬಂದಾಯ್ತು. ಬೆಂಗಳೂರು ಬರ್ತಾ ಇದ್ದಂಗೆ ಟ್ರಾಫಿಕ್ ಶುರುವಾಯ್ತು. ಕೆ ಆರ್ ಪುರಮಲ್ಲಿ ನಾವಿದೀವಿ, ವಿಧಾನಸೌಧದ ಕಡೆ ಹೋಗ್ತಾ ಇದೀವಿ. ಹೋದ್ಮೇಲೆ ಅಲ್ಲಿ ಜನ ಎಲ್ಲ ಕಾಯ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಆಮೇಲೆ ಮನೆಗೆ ಹೋಗೋಣ. ಅಮ್ಮ ಕಾಯ್ತಾ ಇದ್ದಾರೆ, ನನ್ ಬೆಕ್ಕೆಲ್ಲ ಕಾಯ್ತಾ ಇದೆ, ಹೋಗಿ ಮಾತಾಡ್ಸೋಣ, ಮಜಾ ಮಾಡೋಣ. So one last day, twenty six ಡೇಸಿನ journey ಇವತ್ತು ಮುಕ್ತಾಯವಾಗ್ತಾ ಇದೆ.
ಓಹೋ, Finally.
Welcome, welcome.
Thank you sir. Thank you.
Congratulations, congratulations.
Hello, thank you.
ಬನ್ನಿ ಮೇಡಮ್, ಹಿಂದೆನೇ ಬರ್ತೀವಿ.
ಹಾಂ ಹ್ಞೂ ಸೊ ಬೆಂಗಳೂರು ಬೈಯಪ್ಪನಹಳ್ಳಿ ಎಂಟ್ರಿ ಆಗಿದ್ದೆ. H L Royals of engine ತಂಡ ನಮ್ಮನ್ನ welcome ಮಾಡ್ಕೊಂಡಿದೆ. ಸೊ ಇಲ್ಲಿಂದ ಇವಾಗ ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ. So almost done.
Welcome to Bangalore.
Thank you sir. <laughs> Hi.
ಇಪ್ಪತ್ತೆಂಟು ದಿನಗಳು, ಒಂಬತ್ತು ಸ್ಟೇಟ್, ಒಂದ್ ಇಂಟರ್ನ್ಯಾಷನಲ್. ವುಮೆನ್ ರೈಡರ್ಸ್ ಸಾಧ್ಸಕ್ಕಾಗಲ್ಲ, ಮಾಡಕ್ಕಾಗಲ್ಲ ಅಂತ ಆಡ್ಕೊಂಡ್ ನಗ್ತಿದ್ರಲ್ಲ, ಒಬ್ಬ ಒಬ್ಬ ಬಂದು ಸಪೋರ್ಟ್ ಮಾಡ್ಲಿಲ್ವಲ್ಲ ನಮಗೆ. ಇವತ್ತು ಪೂರೈಸಿದೀವಿ, ಇವತ್ತು ಪ್ರೂವ್ ಮಾಡಿದೀವಿ ವುಮೆನ್ಸ್ ಯಾವ ಒಂದು ಕ್ಷೇತ್ರದಲ್ಲೂ ಕಮ್ಮಿ ಇಲ್ಲ ಅಂತ ಹೇಳಿ.
And first women riders.
safe ಆಗಿ ಹೋಗಿ Safe ಆಗಿ ಹೋಗಿ ಸೇಫ್ ಆಗಿ ಬಂದಿದೀವಿ. ಕರ್ನಾಟಕದಿಂದ ಕಾಸ್ ರೈಡ್ ನ ನೇಪಾಳ್ ಗಂಟ ತಗೊಂಡೋಗಿರೋದು ನಾವೇ ಫಸ್ಟ್. ಕಾಸ್ ರೈಡ್ ಹೆಸರು ಮಾತ್ರ ಅಲ್ಲ, ಹೋಗಿರೋ ಸ್ಟೇಟ್ ಅಲ್ಲಿ ಸಂದೇಶ ಕೂಡ ಸಾರಿ ಬಂದು ಇವತ್ತು ಎಕ್ಸಾಂಪಲ್ ಆಗಿದೀವಿ. ಸೊ ನಮಗ್ ಸಪೋರ್ಟ್ ಮಾಡದೆ ಇಲ್ದಿರೋರ್ಗೆ, ಸಪೋರ್ಟ್ ಮಾಡಿರೋರ್ಗೆ ಎಲ್ಲರಿಗೂ thank you. ಜೊತೆಗೆ ಹೆಣ್ಮಕ್ಳು ಮನ್ಸ್ ಮಾಡಿದ್ರೆ ಏನ್ನ ಬೇಕಾದ್ರೂ ಸಾಧಿಸ್ತಾರೆ. ಅದಕ್ಕೆ ಇವತ್ ನಾನು ಅನಿತಾನೆ ಪ್ರೂಫ್. ತೊಡೆ ತಟ್ಟಿ ಹೇಳ್ತೀವಿ, we made it.
We made it.
So ಈ ಮೂಮೆಂಟ್ ಅಲ್ಲಿ ನಾವು ನಮ್ಗೆ Support ಮಾಡಿರುವಂತ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀವಿ.
Lions.
ಜೊತೆಯಲ್ಲಿ Lions three one seven A Lions Bengaluru Pride ಅವರಿಗೆ ಬಹಳ ಧನ್ಯವಾದಗಳನ್ನ ಹೇಳ್ತೀವಿ. ಸ್ಪೆಷಲಿ ಶಿವು ಸರ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೇನೆ ನಮ್ ಬೆನ್ನಿಂದ ನಿಂತು ತುಂಬಾನೇ ಸಪೋರ್ಟ್ ಮಾಡಿರುವಂತ ವಂಶಿ ಮರ್ಲೆ ಅಣ್ಣನ್ಗೂ ಕೂಡ ಬಹಳ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೇನೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮ್ಮಿಬ್ಬರ ಬೈಕ್. ಬೈಕ್ ಬೈಕ್ಗೆ ನಾವ್ ಯಾವಾಗ್ಲೂ ಥ್ಯಾಂಕ್ಫುಲ್ ಆಗಿರ್ತೀವಿ. ಒಂದು ಬ್ರೇಕ್ ಡೌನ್ ಆಗಿಲ್ಲ, ಒಂದು ಬ್ರೇಕ್ ಡೌನ್ ಆಗಿಲ್ಲ, ಒಂದ್ಸತಿ ಟೈರ್ ಪಂಚರ್ ಆಗಿಲ್ಲ, ಏನೂ ಆಗಿಲ್ಲ. ನಮ್ಮಿಬ್ರ ಜೊತೆಗೆ ಸಾಥ್ ಕೊಟ್ಟಿದ್ದಾನೆ. ಇನ್ನೊಂದು important person Anita, my riding partner.
Swathi.
ಏನು ಟಚ್ ನಮ್ಮಿಬ್ರು ಮಧ್ಯೆ ಜಗಳ ಆಗ್ಲಿ ಏನಿಲ್ಲ, ನಾವಿಬ್ರು ಸೂಪರ್ ಆಗಿದ್ದೀವಿ, ಸಿಸ್ಟರ್ಸ್ ತರ ಇದೀವಿ. ಈ ರೈಡಲ್ಲಿ ನಾನು ಸಾಥ್ ಕೊಟ್ಟಿದ್ದೀನಿ, ಅವಳು ನನಗ್ ಸಾಥ್ ಕೊಟ್ಟಿದ್ದಾಳೆ. ಸೊ ಈ ಜರ್ನಿ ಫಾರ್ ಎವರ್ ಮುಂದುವರಿಯುತ್ತೆ. So thank you so much Anu, thank you for being there.
Thank you, thank you and thank you. ಇದೊಂದು ಒಳ್ಳೆ ರೈಡ್ ಆಯ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ರೈಡ್ ಆಯ್ತು. And thank you everyone and all the family people who stood there ನಮಗೋಸ್ಕರ, ಲೈಕ್ ಎಲ್ಲಾ ಟೈಮಲ್ಲೂ ಬೆಂಬಲವಾಗಿ ನಿಂತಿದ್ರು.
ಹೌದು
And thank you Lions three one seven A, ಅದರಲ್ಲಿ specially Shivu sir, and thank you so much Vamshi ಅಣ್ಣ.
ವಂಶಿ ಅಣ್ಣ, thank you.
Thank you for all the help and thank you.
ನಮ್ಮಮ್ಮ ಕಾಯ್ತಾ ಇದ್ದಾರೆ ನೋಡಿ.
ಹಾಯ್.
ಅಬ್ಬಾ, ತೆಗ್ದಲ್ಲಮ್ಮ ಕ್ರಿಸ್ಪಿಯಾಗಿ.
ನಮ್ಮಮ್ಮಂಗೆ ಫ್ಲಾಗ್ ಕೊಡ್ಬೇಕು ಫಸ್ಟ್ ನಾನು. ದಾ ಅವನಿಸ್ಕೊಂತೀಯಾ? ಅಯ್ಯೋ, ಬಂದ ತಕ್ಷಣ ಆರತಿ ಮಾಡ್ತಾವ್ರೆ ನಮ್ಮಮ್ಮ, ದೃಷ್ಟಿ ತೆಗಿತಾವ್ರೆ ಇಲ್ಲಿಂದಾನೆ.
ನಿನ್ಗೂ ಭೀಮಂಗೂ ಯಾರಿಗೂ ದೃಷ್ಟಿ ಆಗದೆ ಇರ್ಲಮ್ಮ.
ಹಾಂ
ಭೀಮಾ ಭೀಮಾ ಮುದ್ದು ಭೀಮಾ, ಒಳ್ಳೇದು ಮಾಡಲಿ. ಹಿಂಗೆ ಸಾಧನೆಗಳನ್ನ ಮಾಡ್ಕೊಂಡು ಬಾ.
ತಗೋ, ಇದು ನನ್ನ first international flag.
Thank you.
ಮುಂದೆ ಇನ್ನೂ ಹೆಚ್ಚೆಚ್ಚು ತಂದ್ಕೊಡ್ತೀನಿ. ಹ್ಞೂ,
ನಮ್ಮ ಇಂಡಿಯಾನ ರೆಪ್ರೆಸೆಂಟ್ ಮಾಡಬೇಕು, ಕರ್ನಾಟಕನ Represent ಮಾಡಬೇಕು.
thank you.
ಒಳ್ಳೇದಾಗಲಿ. ಸಾಧನೆ ಮಾಡ್ಕೊಂಡು ಬಂದಿದ್ಯಾ, ಬಮ್ಮ. ನೋಡು, ಮನುಷ್ಯಲ್ಲಿ ಅಂದ್ರೆ ಒಂದು ಅನ್ನ ಹಾಕ ನಾಯಿಗಳು ಕಾಯ್ತವೆ ಕಣೆ ನಿನ್ನ ನೋಡಿ. ಇದಕ್ಕಿಂತ ಏನೇ ಬೇಕು ನಿನಗೆ?
ಹಾಯ್ ಮಕ್ಕಳ, ಹಾಯ್.
ಇದೇ ಪ್ರಾಣಿಗಳು, ಇದನ್ನೇ ಹೇಳೋದು. ಓಕೆ, ನೀನು ಊಟ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಮುದ್ದು ಮಾಡಕ್ ಬರ್ತವೆ, ಕಾಯ್ತಾವೆ ನೋಡು.
ಓನೋ ಮಕ್ಕಳ,
ಪ್ರಾಣಿ ನಿಯತ್ತು. ಅಲ್ಲಿ ನಮ್ಮನೇಲಿ ನಾಯಿಗಳು ಕಾಯ್ತವೆ.
ಸರಿ ಸರಿ ಸರಿ, okay okay, love you all.
ಆಯ್ತಾಯ್ತು, ಹಾ ಆಯ್ತಮ್ಮ, ಆಯ್ತು ಆಯ್ತು ಆಯ್ತು, ಎಲ್ಲರೂ ಒಳ್ಳೇದು ಮಾಡಿ.
ಹ್ಞೂ, ಸರಿ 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 ಬಂಗಾರಿ, ಆಯಿತು.
ಫೈನಲಿ ಇಷ್ಟು ದಿನದ ಜರ್ನಿ, ಇಪ್ಪತ್ತೆಂಟು ದಿನ, ಒಂಬತ್ತು ಸ್ಟೇಟು, ಒಂದು ಇಂಟರ್ನ್ಯಾಷನಲ್ಲು ಕಂಪ್ಲೀಟ್ ಆಯಿತು. ಅಕ್ಟೋಬರ್ ಇಪ್ಪತ್ತ ಎಂಟಕ್ಕೆ ವಾಪಸ್ ಬಂದಿದ್ದೀವಿ. ಒಂದನೇ ತಾರೀಕು ಶುರುವಾಗಿದ್ದಂಥ ರೈಡು ಸಕ್ಸಸ್ಫುಲ್ಲಾಗಿ ಸೇಫಾಗಿ ಮನೆಗೆ ಲ್ಯಾಂಡ್ ಆಗಿದ್ದೀವಿ. ಸೊ thank you ಎಲ್ಲರಿಗೂ. ನಿಮ್ಮ ಬೆಂಬಲ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಆಶೀರ್ವಾದ ಇರಲಿಲ್ಲ ಅಂತ ಹೇಳಿದ್ರೆ ಇಷ್ಟು ಈಸಿಯಾಗಿ ನಾವು ಬರೋಕ್ಕಾಗ್ತಿರ್ಲಿಲ್ಲ. ಹಾಗೆಯೇ ಇದು ಕಾಸ್ ರೈಡ್ ಆಗಿದ್ದರಿಂದ ಸಮಯ ತಗೊಂಡಿದೆ. ಸೊ ಮನೆಗೆ ಆರಾಮಾಗಿ ಇಬ್ಬರು ತಲುಪಿದ್ದೀವಿ. Thank you ಇಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದಕ್ಕೆ. ಹಾಗೆ ಜೊತೆಗೆ ಲಯನ್ಸ್ ಪ್ರೈಡ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ತುಂಬ ತುಂಬ ಮುಖ್ಯವಾಗಿ ವಂಶಿ ಅಣ್ಣಂಗೆ, ವಂಶಿ ಮರ್ಲೆ ಅಣ್ಣ, thank you so much. ನೀವು ಇರಲಿಲ್ಲ ಅಂತ ಹೇಳಿದ್ರೆ ಇಷ್ಟೊಂದೆಲ್ಲ ಮಾಡೋದಕ್ಕೆ ನಮ್ಗೆ ಅನ ಅನುಕೂಲ ಆಗ್ತಾ ಇರಲಿಲ್ಲ. So thank you so much. ನಿಮ್ಮ ಬೆಂಬಲ, ಪ್ರೀತಿ, ಆಶೀರ್ವಾದ ಎಲ್ಲ ಇದ್ದಿದ್ದಕ್ಕೆ ಸೇಫಾಗಿ ಮನೆಗೆ ತಲುಪಿದ್ದೀವಿ. ಸೊ ಸಿಗ್ತೀನಿ ಮತ್ತೆ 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 ಎಕ್ಸೈಟಿಂಗ್ ಆಗಿರೋ ವಿಚಾರದೊಂದಿಗೆ. ಐಟರ್ನಿಟಿ ಪ್ರತಿಯೊಂದು ರೂಟ್ ಮ್ಯಾಪು, ಬಜೆಟು ಪ್ರತಿಯೊಂದು ನಾನು ತಿಳಿಸ್ಕೊಡ್ತೀನಿ. ಸೊ ಸಿಗ್ತೀನಿ, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ನಮಸ್ಕಾರ.